ಸಂಘ ತಮಗೆಲ್ಲರಿಗೂ ಗೊತ್ತಿದೆ, ಪ್ರಾರಂಭದಲ್ಲಿ ಬಹಳ ಚಿಕ್ಕದಾಗಿ DVS ಸಂಸ್ಥೆಯ ಸಂಜಯ್ ಕಾಲೋನಿಯ ಒಂದು ಸಣ್ಣ ಕೊಠಡಿನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಕೆಲವೇ ಕೆಲವು ಆಗಿನ ಪದವೀಧರರು ಮೈಸೂರಿನಲ್ಲಿರ್ತಕ್ಕಂಥ ಒಂದು ಪದವೀಧರರ ಬ್ಯಾಂಕ್, ಗ್ರಾಜ್ಯುಯೇಟ್ ಕೋಆಪರೇಟಿವ್ ಬ್ಯಾಂಕ್ ಅಂತ ಹೇಳಿ ಅಲ್ಲಿ ಮೈಸೂರಿನಲ್ಲಿದೆ, ಅದನ್ನು ನೋಡ್ಕೊಂಡು ಬಂದು ಸಹಕಾರ ಸಂಘ ಈಗ ಬ್ಯಾಂಕ್ ಆಗಿದೆ, ಅದು ಈಗ ಕೋಆಪರೇಟಿವ್ ಬ್ಯಾಂಕ್ ಮಾಡಿದ್ದಾರೆ. ಅದನ್ನು ನೋಡಿ ಬಂದು ಅವತ್ತು 1971ರಲ್ಲಿ RR ರುದ್ರಪ್ಪನವರು, ವಿ ದೇವೇಂದ್ರರವರು, ಶಿವಮೊಗ್ಗ ಸುಬ್ಬಣ್ಣನವರು, ಆಮೇಲೆ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದಂತಹ ರಾಜಮ್ಮಾಳ್ರವರು, ಡಾಕ್ಟರ್ ಪಿ ನಾರಾಯಣರವರು, ಇನ್ನೂ ಹಲವು ಜನರು, ಮೊಹಮ್ಮದ್ ಅನ್ವರ್ ಅಂತೇಳಿ ಹೈಕೋರ್ಟ್ ಜಡ್ಜ್ ಆಗಿದ್ರು ಅವರು, ಇವರೆಲ್ಲ ಸೇರಿ ಈ ಒಂದು ಸಹಕಾರ ಸಂಘವನ್ನ 1971ರಲ್ಲಿ ಹುಟ್ಟುಹಾಕಿದ್ರು. ಆ ಒಂದು ಸಹಕಾರ ಸಂಘ ಅದಾದ ನಂತರದಲ್ಲಿ ಒಂದು ಇದು ಗೋಪಿ ಸರ್ಕಲ್ನಲ್ಲಿ ಒಂದು ಸಣ್ಣ ಒಂದು ಕೊಠಡಿಯಲ್ಲಿ ಬಾಡಿಗೆ ಮಳಿಗೆನಲ್ಲಿ ಕಾರ್ಯವನ್ನು ಆರಂಭಿಸುತ್ತೆ. 1990ರಲ್ಲಿ ಈಗ ನಾವೇನು ಈ ಸಹಕಾರ ಸಂಘ ನಮ್ಮದು ಕಾರ್ಯನಿರ್ವಹಿಸ್ತಾ ಇದೆ, ಈ ಸಹಕಾರ ಸಂಘಕ್ಕೆ ನಮ್ಮ ಗೌರವಾನ್ವಿತ ಸದಸ್ಯರಾಗಿದ್ದಂಥವ್ರು ಕುಕ್ಕೆ ಗೋಪಾಲ್ ಶಾಸ್ತ್ರಿಗಳು ಈ ಜಾಗವನ್ನ 1990ರಲ್ಲಿ 4,25,000 ರೂಪಾಯಿಗಳಿಗೆ ನಮಗೆ ಇದನ್ನ ಕೊಡ್ತಾರೆ ಖರೀದಿಗೆ. ನಮ್ಮ ಮೆಂಬರ್ ಕೂಡ ಅವರು ಬಹುಶಃ ಕಳೆದ 2023 ತನಕ ಅವರು ಸದಸ್ಯರಾಗಿದ್ದರು. ಅವರು ತಮ್ಮ ಒಂದು ವಕೀಲಿ ವೃತ್ತಿಯನ್ನು ನಡೆಸ್ತಾ ಇದ್ರು. ವಕೀಲಿ ವೃತ್ತಿಯನ್ನು ನಡೆಸ್ತಕ್ಕಂಥ ಈ ಜಾಗದಲ್ಲಿ ಅವ್ರ ಕಚೇರಿ ಇತ್ತು. ಅದನ್ನ ಆ ಜಾಗವನ್ನು ನಮಗೆ ಅವತ್ತು ಕೇವಲ 4,25,000 ರೂಪಾಯಿ ಕೊಡ್ತಾರೆ. ಒಂದು ವಿಶೇಷ ಅಂತಂದ್ರೆ ಅವತ್ತಿನಿಂದ ಇವತ್ತಿನವರೆಗೆ 33 ವರ್ಷ ಆ ಹಣವನ್ನ ನಮ್ಮಲ್ಲೇ ಡೆಪಾಸಿಟ್ ಇಟ್ಟಿದ್ರು. 4,25,000 ರೂಪಾಯಿ ಡೆಪಾಸಿಟ್ ಇಟ್ಟು ಅದರಲ್ಲಿ ಬಂದಂತಹ ಬಡ್ಡಿಯನ್ನ ವರ್ಷಕ್ಕೊಮ್ಮೆ ಅವರು ಅಮೆರಿಕದಲ್ಲಿ ಸೆಟ್ಲ್ ಆಗಿದ್ರು, ವರ್ಷಕ್ಕೊಮ್ಮೆ ಬಂದು ಆ ಬಡ್ಡಿಯನ್ನ ತೆಗೆದು ಯಾವುದಾದ್ರೂ ಅನಾಥಾಶ್ರಮಗಳಿಗೆ ದಾನವಾಗಿ ಕೊಟ್ಟು ಹೋಗ್ತಾ ಇದ್ರು. ಅವರು ಸುಮಾರು ಈಗಾಗಲೇ 84 ವರ್ಷ ವಯಸ್ಸಿನವರು. ಕಳೆದ ವರ್ಷ ಗಂಡ ಹೆಂಡತಿ ಇಬ್ಬರೂ ಕೂಡ ದಂಪತಿಗಳು ಬಂದು ಆ ಒಂದು ಡೆಪಾಸಿಟನ್ನು ಇನ್ಮೇಲೆ ನಾವು ಇಂಡಿಯಾಕ್ಕೆ ಬರೋದಕ್ಕಾಗೋದಿಲ್ಲ, ಮಕ್ಕಳು ಬೈತಾ ಇದ್ದಾರೆ ಅಂತ ಹೇಳಿ ಡೆಪಾಸಿಟನ್ನು ವಾಪಸ್ ತಗೊಂಡ್ರು. ವಾಪಸ್ ತಗೊಂಡ ನಂತರದಲ್ಲಿ ನಾವೇನು ಇವತ್ತು ಸುವರ್ಣ ಮಹೋತ್ಸವದ ನೆನಪಿಗೆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ, ಅದಕ್ಕೆ 25,000 ರೂಪಾಯಿಗಳ ದೇಣಿಗೆಯನ್ನು ಕೂಡ ಅವರ ಆಶೀರ್ವಾದಯುತವಾದಂತಹ ದೇಣಿಗೆಯನ್ನ ಕೊಟ್ಟರು. ಬಹುಶಃ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಗೌರವಾನ್ವಿತ ಸದಸ್ಯರುಗಳ ಸಹಕಾರದಿಂದ ಈ ಸಂಘ ಇಷ್ಟರ ಮಟ್ಟಿಗೆ ಇವತ್ತು ಬೆಳೆದು ನಿಂತಿದೆ. ಬಹಳಷ್ಟು 75 ವರ್ಷ 100 ವರ್ಷ ಆಗಿರ್ತಕ್ಕಂಥ ಎಷ್ಟೋ ಸಹಕಾರ ಸಂಘಗಳಲ್ಲಿ ಸ್ವಂತ ಕಟ್ಟಡ ಒಂದನ್ನು ಕೂಡ ಹೊಂದಲಿಕ್ಕೆ ಆಗದೇ ಇರುವಂಥ ಸಂದರ್ಭದಲ್ಲಿ ನಮ್ಮ ಪದವೀಧರರ ಸಹಕಾರ ಸಂಘ ಸದಸ್ಯರೆಲ್ಲರ ಒಂದು ಸಹಕಾರದಿಂದ ಇವತ್ತು ಈ ಇರ್ತಕ್ಕಂಥ ಕಟ್ಟಡ 2008ರಲ್ಲಿ ಜನವರಿ 20ಕ್ಕೆ ನಾವು ಉದ್ಘಾಟನೆ ಮಾಡಿದ್ವಿ. ಕೇವಲ 16 ವರ್ಷದ ಅವಧಿನಲ್ಲಿ ಮತ್ತೊಂದು ಅದ್ಭುತವಾದಂತಹ ಕಟ್ಟಡವನ್ನ ಈಗಾಗಲೇ ನಾವು ನಿರ್ಮಾಣವನ್ನ ಶುರು ಮಾಡಿ ಒಂದು ಫಿನಿಶಿಂಗ್ ಸ್ಟೇಜಿಗೆ ಇವತ್ತು ಬಂದಿದೆ.